5ನೇ ತಾರೀಕು ಈದ್ ಮಿಲಾದ್ ಹಬ್ಬ ನಮಗೆ ತುಮಕೂರು ಮತ್ತು ಶಿರಾ, ಸ್ವಲ್ಪ ಕುಣಿಗಲಲ್ಲಿ ಅದ್ಧೂರಿಯಾಗಿ ಮಾಡ್ತಾರೆ. ಸೊ ತುಮಕೂರಲ್ಲಿ ಹೆಚ್ಚು ಜನ ಜಾಸ್ತಿ ಸೇರೋ ಸಾಧ್ಯತೆ ಇರುತ್ತೆ. ಆ್ಯಂಡ್ ಶಿರಾದಲ್ಲಿ ಭಾಳ ಸೂಕ್ಷ್ಮವಾಗಿ ಇರುವಂಥ ಸಾಧ್ಯತೆ ಇರುತ್ತೆ. ಎಸ್ಪೆಷಲಿ ಮಲ್ಲಿಕ್ ರಾಹಮ್ ದರ್ಗಾ ಸರ್ಕಿಲ್ ಏನಿದೆ, ಅಲ್ಲಿ ಜನ ಹಿಂದೂ ಮತ್ತು ಮುಸ್ಲಿಂ ಕಮ್ಯುನಿಟಿ ಒಂದೇ ಕಡೆ ಇರುವಂಥ ಜಾಗ ಅದು. ಅಲ್ಲಿ ಸ್ವಲ್ಪ ಸೆನ್ಸಿಟಿವಿಟಿ ಇರುತ್ತೆ. ಆ್ಯಂಡ್ ಜೊತೆಗೆ ಈ ಗಣೇಶ ಹಬ್ಬ ಆರ್ಗನೈಸರ್ಸ್ಗೇನು ಮತ್ತು ಈದ್ ಮಿಲಾದ್ ಆರ್ಗನೈಸರ್ಸ್ಗೆ ನಾವು ಈಗಾಗಲೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಅವರು ಫ್ಲೆಕ್ಸೀಸು, ಬಂಟಿಂಗ್ಸ್, ಫ್ಲ್ಯಾಗ್ಸ್ ಏನು ಹಾಕ್ತಾರೆ, ಅದು ಯಾವಾಗಿಂದ ಯಾವಾಗ ಹಾಕೋಬೇಕು, ಯಾವಾಗ ತೆಗಿಬೇಕು ಅನ್ನೋದು. ಸೊ ಈಗ ಈದ್ಗೆ ಬಂದು 5ನೇ ತಾರೀಕು ಈದ್ ಅನ್ನುವಾಗ 4ನೇ ತಾರೀಕು ಸಾಯಂಕಾಲದಿಂದ ಅವ್ರಿಗೆ ಅವಕಾಶ ಕೊಡ್ತೀವಿ ಫ್ಲ್ಯಾಗ್ಸ್, ಬಂಟಿಂಗ್ಸ್ ಹಾಕೋಕ್ಕೆ. 5ನೇ ತಾರೀಕು ಹಬ್ಬ ಮುಗಿದಾದ ಮೇಲೆ 6th evening ಒಳಗಡೆ ಅವರವರು ಫ್ಲ್ಯಾಗ್ಸ್, ಬಂಟಿಂಗ್ಸು ತೆಕ್ಕೋಬೇಕು. ಜೊತೆಗೆ ಈ ಗಣೇಶ ಪ್ರೊಸೆಷನಲ್ಲಿನೂ ಹಾಗೆ ಯಾವ ದಿನ ಅವ್ರದ್ದು ಪ್ರೊಸೆಷನ್ ಇರುತ್ತೆ, ಅದರ ಮುಂದಿನ ದಿನ ಅವರಿಗೆ ಬಂಟಿಂಗ್ಸ್ ಕೊಡೋಕ್ಕೆ ಅವಕಾಶ ಕೊಡ್ತೀವಿ. 6ನೇ ದಿನ ಮಾತ್ರ. ಸೊ ಈಗ ಈದ್ ಬಂಟಿಂಗ್ಸ್ ತೆಗೆದಾದ ಮೇಲೆ ಇವರು ಬಂಟಿಂಗ್ಸ್ ಹಾಕೊಳ್ಳೋಕ್ಕೆ ಅವಕಾಶ ಕೊಡ್ತೀವಿ. ಆ್ಯಂಡ್ ಅದರ್ವೈಸ್ ರೆಗ್ಯುಲರ್ ಆಗಿ ಇದ್ದರೆ ಒಂದು ದಿನ ಮುಂಚೆ ಬಂಟಿಂಗ್ಸ್ ಹಾಕೊಳ್ಳೋಕ್ಕೆ ಮತ್ತು ಪ್ರೊಸೆಷನ್ ನೀವು ವಿಸರ್ಜನೆ ಮುಗಿದಾದ ಮೇಲೆ ನೆಕ್ಸ್ಟ್ ಡೇ ತಗೊಳ್ಳೋಕ್ಕೆ ಅವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಡಲಾಗಿದೆ.
ಈದ್ ಮಿಲಾದ್ ಮೆರವಣಿಗೆಗಳಿಗೆ ಯಾವ ರೀತಿ ಅನುಮತಿ ಇದೆ? ಎಷ್ಟು ಗಂಟೆ?
ಸೊ ಅವರು ಹೇಗೆ ಏನು ಇತ್ತೀಚೆಗೆ ಒಂದು ರೂಟ್ ಇದೆ ತುಮಕೂರಲ್ಲಿ, ಅವರು ಒಳಗೆ ಜಯನಗರ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಒಳಗೆಯಿಂದ ಅವರು ಸ್ಟಾರ್ಟ್ ಆಗಿ ಸುಮಾರು ಒಂದು 20-25 ಕಿಲೋಮೀಟರ್ ಇಡೀ ತುಮಕೂರಲ್ಲಿ ಅವರು ಮೆರವಣಿಗೆ ಹೋಗಿ ನಮ್ಮ ಕುಣಿಗಲ್ ರೋಡಲ್ಲಿರುವಂಥ ಒಂದು ಏನು ಅದು ಜಾಗ, ಈದ್ಗಾ ಮೈದಾನದಲ್ಲಿ ಅವರು ಫೈನಲ್ ಎಂಡ್ ಮಾಡ್ತಾರೆ. ಸೊ ಅದನ್ನು ಅದರ ಪ್ರಕಾರ ನಾವು ಮಾಡ್ತೀವಿ. ನಮಗೆ ಮುಖ್ಯವಾದಂಥ ಸೆನ್ಸಿಟಿವ್ ಪಾಯಿಂಟ್ ಈ ಜೋಡಿ ದರ್ಗಾ ಮತ್ತು ನಾಗರಕಟ್ಟೆ ಪಾಯಿಂಟ್. ಅಲ್ಲಿ ನಾವು ಈಗಾಗಲೇ ಎರಡು ಸಮುದಾಯದವರಿಗೆ ತಿಳುವಳಿಕೆ ತಿಳಿಸಿದ್ದೀವಿ. ಅಲ್ಲಿ ಕ್ಯಾಮ್ರಾಸ್ ಎಲ್ಲ ಇದ್ದಾವೆ. ಆ್ಯಂಡ್ ಯಾವುದೇ ಅಹಿತಕರ ಘಟನೆ ಆಗದಂಗೆ ಸೌಹಾರ್ದದಿಂದ ಅವ್ರು ಪಾಸ್ ಆಗೋ ಥರ ನಾವು ಈಗಾಗಲೇ ಕ್ರಮ ತೊಗೊಂಡಿದ್ದೀವಿ. ಇದರ ಜೊತೆಗೆ ಮುಖ್ಯವಾದಂಥ ಅದರ್ ಇನ್ಸ್ಟ್ರಕ್ಷನ್ಸರಲ್ಲಿ ನಾವು ಪೆಂಡಾಲಲ್ಲಿ ಮಾಡಬೇಕಾಗಿರುವಂಥದ್ದು ಹೇಳಿರೋದೇನೆಂದರೆ, ಪ್ರತಿಯೊಂದು ಪೆಂಡಾಲ್ನಲ್ಲಿ ಅವರು ಕ್ಯಾಮ್ರಾಸ್ ಅಳವಡಿಸ್ಕೋಬೇಕು. ಆಮೇಲೆ ಯಾವುದೇ ಕಾರಣಕ್ಕೆ ಯಾವುದೇ ಸಮಯದಲ್ಲಿ ಮಿನಿಮಮ್ ಇಬ್ಬರು ಆರ್ಗನೈಸರ್ಸ್ ಕಡೆಯಿಂದ ಇರಲೇಬೇಕು. ಪೆಂಡಾಲ್ನು ಖಾಲಿ ಬಿಟ್ಟು ಹೋಗಂಗಿಲ್ಲ. ಆ್ಯಂಡ್ ಪೆಂಡಾಲ್ ಸುತ್ತಮುತ್ತ ಜಾಗ ಇರಬೇಕು. ಫೈರ್ ಇಂಜನ್ ಏನಾದರೂ ಇದ್ದರೆ ಇಮ್ಮಿಡಿಯೇಟ್ ಬಂದು ಅಟೆಂಡ್ ಆಗೋಕ್ಕೆ ಅವಕಾಶ ಇರಬೇಕು. ಜೊತೆಗೆ ಅವರು ಈ ಫೈರ್ ಎಕ್ಸ್ಟಿಂಗ್ವಿಷರ್ಸನ್ನು ಸಹ ಅಲ್ಲಿ ಅಳವಡಿಸ್ಕೋಬೇಕು. ಈ ಥರ ಇನ್ಸ್ಟ್ರಕ್ಷನ್ಸ್ ಎಲ್ಲ ಅವರಿಗೆ ಲಿಖಿತಪೂರ್ವಕವಾಗಿ ನಾವು ಅವರಿಗೆ ತಲುಪಿಸಿದ್ವಿ. ಪರ್ಮಿಷನ್ ತೊಗೊಳ್ಳೋವಾಗೂ ಸಹ ಅವರಿಗೆ ತಲುಪಿಸ್ತಾ ಇದ್ದೀವಿ. ಸೊ ಸಿಂಗಲ್ ವಿಂಡೋ ಮೂಲಕ ನಾವು ಕಾರ್ಪೊರೇಷನ್ ಆಫೀಸಲ್ಲಿ ಈಗಾಗಲೇ ಒಂದು ಸಿಂಗಲ್ ವಿಂಡೋ ಜಾಗ ಅಳವಡಿಸಿದ್ವಿ. ಅಲ್ಲಿ ಎಲ್ಲ ಯಾರು ಬೇಕಾದರೂ ಪರ್ಮಿಷನ್ ಹೋಗಿ ತೊಗೊಳ್ಬೋದು.
ಈದ್ ಮಿಲಾದ್ ರ್ಯಾಲಿಯಲ್ಲಿ ಜನ ಭಾಗಿಯಾಗ್ಬೋದು ಅಂತೇಳಿ ಸರ್, ಭದ್ರತೆ ಎಷ್ಟು ಜನ ಇರ್ತಾರೆ ಸರ್?
ಸೊ ಪ್ರತಿ ವರ್ಷ ಸುಮಾರು ಒಂದು 5,000ರಿಂದ 6,000 ಜನ ಏನು ಇದು ಇರ್ತಾರೆ. ಅಷ್ಟು ಈ ವರ್ಷವೂ ಇರ್ಬೋದು ಅಂತ ನಾವು ತಿಳ್ಕೊಳ್ತಾ ಇದ್ದೀವಿ. ಆ್ಯಂಡ್ ಬಂದೋಬಸ್ತ್ ಅರೇಂಜ್ಮೆಂಟ್ಸ್ ನಾವು ಏನು ರೆಗ್ಯುಲರಾಗಿ ಮಾಡ್ತಾ ಇದ್ದೀವಿ. ಇಡೀ ಜಿಲ್ಲೆಗೆ ನಾವು ಸುಮಾರು ನಮ್ಮ ಜಿಲ್ಲೆ ಪೊಲೀಸರ ಸಮೇತ ಒಂದು 700 ಹೋಮ್ ಗಾರ್ಡ್ಸು ಮತ್ತು 3 ಪ್ಲಾಟೂನ್ KSRP ಮತ್ತು ಸೊ DRಯಿಂದ ಒಂದು 5 ಪ್ಲಾಟೂನ್ ನಾವು ಅಳವಡಿಸಲಾಗ್ತಾ ಇದೆ. ಸೊ ಇದು ಬಿಟ್ಟು ಎಮರ್ಜೆನ್ಸಿ ಮೇಲೆ ನಾವು ಇನ್ನೂ ಹೆಚ್ಚು DR ತೊಗೊಂಡು ಬಂದೋಬಸ್ತು ಮಾಡಲಾಗುತ್ತೆ.